ನಾವು ಮೇಜರ್ ಆಗಿ ಈ ಸಲ ಕೃಷಿ ಮೇಳಕ್ಕೆ ತೊಗೊಂಬಂದಿದ್ದಂದ್ರೆ ಎಡಿ ಕುಂಟೆ ಸರ್.
ಹಾ ಹಾ ಅಂದ್ರೆ ಇದು ಎಡಿ ಕುಂಟಿಗೆ ಆಳಿನ ಅವಶ್ಯಕತೆ ಇಲ್ರಿ ಇದಕ್ಕೆ?
ಇಲ್ಲ, ಈಗ ಆಧುನಿಕ ಕೃಷಿ ಪದ್ಧತಿ ಹೆಂಗಾಗಿದೆ ಬಿಟ್ಟದ ಅಂದ್ ಸರ, ಆಳಿನ ಕೊರತೆನೇ ನಮಗೆ ಮೇನ್ ಇದಾಗ್ಬಿಟ್ಟತಿ, ಸವಾಲ್ ಆಗ್ಬಿಟ್ಟತಿ.
ಹ್ಞೂ ರೀ. ಹಾಂ ಹ್ಞೂ ರೀ.
ಆ ಪರಿಸ್ಥಿತಿಗೆ ನಾವು ಹೊಂದ್ಕೋಬೇಕಾದ್ರ ಈ ಕುಂಟೆ ಅವಶ್ಯಕವಾಗೈತಿ ಇವತ್ತಿನ ದಿನಮಾನಕ್ಕ.
ನೀವು ಈ ಕಡೆ. ಹಾಂ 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 ಹಾಂ
ಈಗ 7 ಜನ ಆಳ್ ಸೇರಿ ಮಾಡುವಂತ ಕೆಲಸ ಅದ್ರ ಡಬಲ್ ಒಬ್ನೇ ಡ್ರೈವರ್ ಮಾಡ್ತಾನೆ, ಒಬ್ನೇ ಡ್ರೈವರ್ ಮಾಡ್ತಾನೆ.
ಒಬ್ಬನೇ ಡ್ರೈವರ್ ಕಡೆ ಮಾಡ್ಕೋಬೋದು. ಅಂದ್ರೆ ಇದು ಎಲ್ಲಿ ಬೇಕಲ್ಲೇ ನೀವು ಎಡಿ ಕೆಲಸ ಮುಗಿದಾದ್ಮೇಲೆ ಲಿಫ್ಟ್ ಮೇಲ್ಗಡೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ಇದನ್ನ.
ಅಂದ್ರ ಇದು ಮೇನ್ ಕಾನ್ಸೆಪ್ಟ್ ಏನಂದ್ರ ಸರ,
ಹಾಂ ಹಾಂ
ಈಗ ಮೇನ್ ಕಾನ್ಸೆಪ್ಟ್ ಏನಂದ್ರ ಸರ, ನಾವು ಬಿತ್ತಬೇಕಾದ್ರ ಅಂಟ್ ಸಾಲು, ಕೂಡ್ ಸಾಲು, ಪಟ್ಟಿ ಅಂತೇಳಿ ಕರಿತೇವೆ ನಾವು.
ಹಾಂ ಹಾಂ ಹ್ಞೂ ರೀ.
ಅವು ಆದ ಹೊತ್ನ್ಯಾಗ ಆ ಸಾಲುಗಳಲ್ಲಿ ನಾವು ಒಳಗ ಉಳುಮೆ ಮಾಡ್ಬೇಕಾರ ಅಂಟ್ ಸಾಲು ಬಂದ್ರ ಹಂಗ ಹೋದ್ರ ಅದು ಸಾಲ್ ಹಾಳಾಕತಿ, ಆಗ ಕುಂಟಿ ಎತ್ತಬೇಕಾಕತಿ.
ಹಾಂ ಹಾಂ ಈಗ ಅಂಟಸಾಲ ಆದಾಗ
ಇದು ಒಂದ್ ಕುಂಟಿ ಏನೈತಲ್ಲ ಅದು ಕೂಡ್ ಸಾಲಿಗೆ ಬಂತಂದ್ರ ಈ ಕುಂಟಿ ಆಟೋಮೆಟಿಕ್ ನಾವು ಎತ್ತಕೊಂಡ್ಬಿಡ್ತೇವೆ, ಆಗ ಆ ಸಾಲ ಹಾಳಾಗುದಿಲ್ಲ,
ಅಂಟಸಾಲ ಇದ್ದಿದ್ದು ಅದನ್ನ ಹಾಳಾಗೋದನ್ನ ನಾವು ತಪ್ಪಿಸ್ಬೋದು ಇದರಿಂದ.
ತಪ್ಪಿಸ್ಬೋದು. ಅದೇ ತರನಾಗಿ ಯಾಕಂದ್ರೆ ಇವು 4 ಕುಂಟಿ ಅಂಕ್ರಿ ನಿಜ ಸಾಲದೊಳಗೆ ಬರ್ತಾವ್ರಿ.
ಹ್ಞೂ ರೀ.
ಹಿಂಗಾಗಿ ಇಲ್ಲಿ ಯಾವುದೇ ಪೀಕ್ ಲುಕ್ಸಾನಿ ಆಗುದಿಲ್ಲ.
ಹಾಂ ಹಾಂ ಈಗ ರೈಟ್.
ಬರುದ ಲೆಫ್ಟ್ ಮತ್ತ ರೈಟ್ ಸೈಡ್ ಅತ್ತ
ಅದು ಅದ್ರ ಸಂಬಂಧ ಇದನ್ನೇನು ಹೈಡ್ರೋಲಿಕ್ ಇದನ್ನ ಪಂಪ್ಗಳನ್ನ ಆ ಸೈಡ್ ಈ ಸೈಡ್ ಕೊಟ್ಟಿದ್ದೀರಿ.
ಸೈಡ್ ಎರಡು ಇಟ್ಟೇವಿ.
ಅಂದ್ರೆ ಇದು ರೆಗ್ಯುಲರ್ ಆಗಿ ನಡ್ಬರ್ಕಿಂದ ರೆಗ್ಯುಲರ್ ಆಗಿ ಯೂಸ್ ಆಗುತ್ತೆ.
ಹಾ,
ಅಂಟಸಾಲ್ ಬಂದಾಗ ಅಷ್ಟೇ ಅದನ್ನ ನಾವು ಬಳಕೆಯನ್ನು ಮಾಡ್ಕೋಬಹುದು, ಆ ಕಡೆದ್ದು ಮತ್ತೆ ಈ ಕಡೆದ್ದು.
ಈ ಕಡೆ
ಅಂದ್ರೆ ಇದರ ಪ್ರೈಸ್ ಏನೈತ್ರಿ?
ಇದ್ರದ್ದು ಪ್ರೈಸ್ 1,50,000 ಐತಿ ಸರ್, 50,000 ಐತಿ.
1,50,000 ಐತಿ. ಹಾ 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 ಈಗ ಅಂದ್ರೆ ಮತ್ತೆ ಈಗ GST ಏನೋ ಇಳಿಕೆ ಮಾಡ್ರ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಹೇಳ್ಯಾರ್ರಿ.
ಆಮ್ಯಾಗ ಹಾಂ
ಅಂದ್ರ ನೀವೇನ್ರ ಈಗ ಸದ್ಯ ಇಳಿಕೆ ಮಾಡಿ ಹೇಳಾಕತ್ತೀರೋ ಏನ ಇನ್ನೂ ಇದನ್ ಮಾಡಿಲ್ಲ?
ಇಲ್ಲ, ಈಗ ಸ್ಟೀಲ್ ಆಟೋಮೆಟಿಕ್ ಏನ್ರ ಇಳಿಕೆ ಆತು ಅಂತಂದ್ರ ನಮಗೂ ಅದ್ರಲ್ಲಿದ್ದ ಉಳಿತಾಯ ಆಗೇ ಆಕತ್ತೆ. ಅದನ್ನ ಉಳಿತಾಯ ರೈತರಿಗೆ ನಾವು ಅನುಕೂಲ ಮಾಡೇ ಮಾಡ್ತೀವಿ.
ಹಾ ಹಾ ಹಾ
ಇದು 2+1 ಮಾಡಲ್ ಅಂತೇಳಿ ಸರ್.
ಹ್ಞೂ.